ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸೋಮವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ದಿನದ 12 ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ನೋಡಿ, ಮುಖ್ಯವಾಗಿ ನಾವು ವಿಚಾರಗಳನ್ನು ತಗೊಳ್ತಿರ್ತೀವಿ. ಪ್ರತಿ ಶತ್ರುಗಾಟೆ, ಇತರ ಶತ್ರು, ಪಕ್ಕದಲ್ಲಿರ್ತಕ್ಕಂಥವರೇ ನಮಗೆ ಮೋಸ ಮಾಡ್ತಾ ಇದ್ದಾರೆ, ನಿಮ್ಮ ಕೊಲೀಗ್ಸು ಯಾರೇ ಆಗಿರ್ಬೋದು, ನಿಮ್ಮ ಬಾಸ್ ಕಿರಿಕಿರಿ ಇದೆ ಅಂತಕ್ಕಂಥವ್ರಾಗಿರ್ಬೋದು. ಅತ್ಯಂತ ಸರಳ ವಿಧಾನದಲ್ಲಿ ಒಂದು ಕೂಡ ಇದಾಗಿದೆ. ಈ ಶತ್ರು ಬಾಧೆ ನಿವಾರಣೆಗೋಸ್ಕರ, ಹಿತಶತ್ರುಗಳ ಬಾಧೆ ನಿವಾರಣೆಗೋಸ್ಕರ ಸರಳವಾಗಿ ಯಾರ್ಯಾರು ಆಫೀಸ್ ಹೋಗ್ತೀರಾ, ಮಹಿಳಾ ಆಗಿರ್ಬೋದು, ಪುರುಷರಾಗಿರ್ಬೋದು, ಯಾರೇ ಆಗಿರ್ಬೋದು, ಈ ಥರದ ಸಮಸ್ಯೆಗಳನ್ನು ತಾವು ಎದುರಿಸ್ತಾ ಇದ್ರಿ ಅಂದರೆ ಸರಳವಾಗಿರ್ತಕ್ಕಂಥ ಈ ತಂತ್ರವನ್ನು ತಾವು ಮಾರ್ಪಾಟನ್ನು ಮಾಡ್ಕೊಳ್ಳಿ, ಅಂದರೆ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತ ಇದರಿಂದ ಕೇವಲ 48 ದಿನಗಳಲ್ಲಿ ನಿಮ್ಮ ಹಿತಶತ್ರುಗಳು ದೂರ ಆಗ್ತಕ್ಕಂಥದ್ದಿರುತ್ತೆ, ಸಾತ್ವಿಕತೆ ಜಾಸ್ತಿ ಆಗ್ತದೆ. ಅತ್ಯಂತ ಸರಳ ವಿಧಾನ. ಕೊನೆಯವರೆಗೂ ವಿಡಿಯೋಸ್ ನೋಡಿ, ಯಾರು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಈ ದಿನದ ಪಂಚಾಂಗ, 12 ರಾಶಿಗಳ ಭವಿಷ್ಯವಾದ ನಂತರ ಈ ಒಂದು ಮುಖ್ಯ ವಿಚಾರಕ್ಕೆ ನಾನು ಬರ್ತೇನೆ. ನೋಡಿ, ಪ್ರಥಮ ತಿಥಿ 8:24 ಇದ್ದು ತದನಂತರ ದ್ವಿತೀಯ ತಿಥಿ ಪ್ರಾರಂಭ ಆಗ್ತದೆ. ಕೃಷ್ಣ ಪಕ್ಷ ಇರ್ತಕ್ಕಂಥದ್ದು, ವಜ್ರಯೋಗ, ತೈತುಲ ಕರಣ ಇರ್ತಕ್ಕಂಥ ಸಮಯ. ಚಂದ್ರ ಸ್ವಾತಿ ನಕ್ಷತ್ರ ತುಲಾರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 7:43 9:16 yamaganda kala ಬೆಳಗ್ಗೆ 10:49 12:22 ಕೂಡ ಇದೆ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಮಧ್ಯಾಹ್ನ 1:55 3:28. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ನೋಡೋಣ. ಮಧ್ಯಾಹ್ನ 12:47 1:38 ಉತ್ತಮ ಸಮಯವಲ್ಲ. ಜೊತೆಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಬೆಳಗ್ಗೆ 8:31 9:22 ಉತ್ತಮ ಸಮಯವಲ್ಲ. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಸ್ವಾತಿ ನಕ್ಷತ್ರ, ರಾಹುವಿನ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ, ತುಲಾರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಹಾಗಾಗಿ ಮೇಷರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥ ವಿಚಾರಗಳನ್ನು ತಗೋಣ. ನೋಡಿ, ಮೇಷರಾಶಿಯವರಿಗೆ ವ್ಯಾಪಾರದ ವಹಿವಾಟು ಜೊತೆಗೆ ಎದುರಾಳಿಯಿಂದ ಸಮಸ್ಯೆ ಅಥವಾ ಬಿಸ್ನೆಸ್ಸಲ್ಲಿ ನಷ್ಟವನ್ನು ಹೊಂದತಕ್ಕಂಥ ದಿನ. ಸ್ವಲ್ಪ ಎಚ್ಚರವಾಗಿರಬೇಕು. ಯಾವುದೇ ಕಾರಣಕ್ಕೂ ಯಾವುದೇ ಎದುರಾಳಿಗಳನ್ನು ನಂಬಿ ಇನ್ವೆಸ್ಟ್ ಮಾಡಲಿಕ್ಕೆ ಹೋಗಬೇಡಿ.
ಹಾಗೆ ಹಣವು ಸಹಿತವಾಗಿ ಕೊಡ್ಲಿಕ್ಕೆ ಹೋಗಬೇಡಿ. ಯಾರ್ಯಾರು ಮೇಷರಾಶಿಯಲ್ಲಿದ್ದೀರೋ ನಿಮ್ಮ ವಸ್ತುಗಳ ಮೇಲೆ ಜಾಗರೂಕರಾಗಿರಿ, ಇದು ಬಹಳ ಮುಖ್ಯ. ಖಂಡಿತ ನೋಡಿ, ಇಲ್ಲಾಂದರೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಬರ್ತದೆ. ಸಾಧ್ಯವಾದಷ್ಟು ಈ ದಿನ ಕರಿ ಉದ್ದಿನ ಕಾಳನ್ನು ದಾನ ಕೊಡಿ. ದುರ್ಗಾ ಮಂತ್ರಗಳನ್ನು ಅಥವಾ ಶಿವನ ದೇವಸ್ಥಾನದಲ್ಲಿ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಹಾಗೆ vrishabha ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಕೆಲಸದಲ್ಲಿ ವಿಪರೀತವಾಗಿರ್ತಕ್ಕಂಥ ಲಾಭ, ವ್ಯಾಪಾರ ಲಾಭ ಇರ್ತಕ್ಕಂಥದ್ದು ಕೂಡ ನೋಡಿದ್ವಿ. ತಮ್ಮ ಕೆಲಸ ಕಾರ್ಯಗಳಿಂದ ಲಾಭ, ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಲಾಭ, ಇವೆಲ್ಲ ವಿಚಾರವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭಲಭ್ಯ ವೃಷಭ ರಾಶಿಯವರಿಗೆ ತೋರಿಸ್ತಾ ಇದೆ. ಖಂಡಿತ ಒಳ್ಳೆಯ ದಿನ, ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಮಿಥುನ ರಾಶಿಯವರಿಗೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ದಿನ, ಹೆಸರು ಕೀರ್ತಿ ಪ್ರತಿಷ್ಠೆ, ರಾಜಕೀಯ ಮನೋಭಾವ, ರಾಜಕೀಯ ತತ್ವ ಇರ್ತಕ್ಕಂಥ ದಿನ. ಏನೇ ಮಾಡಿದ್ರೂ ಕೂಡ ನನ್ನ ಕೆಲಸದಲ್ಲಿ ನಾನು ಮ್ಯಾಕ್ಸಿಮಮ್ ಹೈಕಾನ್ ಆಗಬೇಕು ಅಂತಕ್ಕಂಥದ್ದು ರಾಜಕೀಯ ಮನೋಭಾವ ಇರ್ತಕ್ಕಂಥದ್ದು ಸಹಿತವಾಗಿ ಮಿಥುನ ರಾಶಿಯವರಿಗೆ ತೋರಿಸ್ತಾ ಇದೆ. ಖಂಡಿತ ಒಳ್ಳೆಯ ದಿನ ಮಿಥುನ ರಾಶಿಯವರಿಗೆ. ಈ ಕಾಲವನ್ನು ಸದುಪಯೋಗ ಮಾಡ್ಕೊಳ್ಳಿ. ದುರ್ಗಾ ಮಂತ್ರಗಳು, ರಾಯರ ಆರಾಧನೆ ನಿಮಗೆ ಶುಭವನ್ನು ತರ್ತದೆ. ಹಾಗೆ ಕಟಕ ರಾಶಿಯವರಿಗೆ ಸ್ವಲ್ಪ ಪ್ರಯಾಣ, ಮನೆಯವ್ರನ್ನ ಕರ್ಕೊಂಡು ದೂರ ಪ್ರಯಾಣವನ್ನು ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಹಾಗೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಜಾಸ್ತಿ ಆಗ್ಬೋದು. ಹಾಗೆ ದೂರ ಪ್ರಯಾಣ ಬರ್ತಕ್ಕಂಥ ಸಾಧ್ಯತೆಯೂ ಕೂಡ ಈ ದಿನ ತೋರಿಸ್ತದೆ. ಟ್ರಾವೆಲಿಂಗ್ ಡೇ ಕೂಡ ಆಗ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಇದೆ. ಖಂಡಿತ ಅಂತ ಸಮಸ್ಯೆ ಏನಿಲ್ಲ, ಒಳ್ಳೆಯದಾಗಲಿ ಕೂಡ ನಿಮಗೂ ಕೂಡ. ಹಾಗೆ ಸಿಂಹ ರಾಶಿಯವರಿಗೆ ಸ್ವಲ್ಪ ಡಿಬೇಟಿಂಗ್ ನೇಚರ್ ಜಾಸ್ತಿ, ಭಯದ ವಾತಾವರಣ ಇರ್ತಕ್ಕಂಥದ್ದು ಇರುತ್ತೆ. ಏನಾದರೂ ಒಂದು ಸಮಸ್ಯೆ ಕಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಹಾಗಾಗಿ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ, ಅಲ್ಲಿ ಓಂ ರೀಂ ದುರ್ಗೆ ದುರ್ಗೆ ರಕ್ಷಿಣಿ ಸ್ವಾಹ ಮಂತ್ರಗಳನ್ನು ಹೇಳ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ ಕೂಡ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಧನವೃದ್ಧಿಯ ಕಾಲ. ಹಾಗೆ ಒಂದು ರೀತಿಯಾಗಿ ಸಾಂಸಾರಿಕ ಜೀವನದಲ್ಲಿ ಸಾಮರಸ್ಯ ಅಭಿವೃದ್ಧಿ ಇರ್ತಕ್ಕಂಥದ್ದು ದಿನ ಕೂಡ ಆಗ್ತದೆ. ವಿಪರೀತ ಆಸೆ, ತಮ್ಮ ಮನೋಕಾಮನೆಗಳನ್ನು ಈಡೇರಿಸ್ತಕ್ಕಂಥ ದಿನ ಈ ಕನ್ಯಾ ರಾಶಿಯವ್ರಿಗಿರ್ತಕ್ಕಂಥದ್ದು. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿರ್ತದೆ. ಕಪಟತೆಯಿಂದಾದರೂ ಕೂಡ ಲಾಭವನ್ನು ಮಾಡ್ತಕ್ಕಂಥ ದಿನ ಸಹಿತವಾಗಿ ಹೌದು. ಹಾಗೆ ತುಲಾರಾಶಿಯವರ ವಿಚಾರಕ್ಕೆ ಬಂದಾಗ ನೋಡಿ, ತುಲಾರಾಶಿಯವರಿಗೆ ಈ ದಿನ ಕೂಡ ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳು ನಡೀತಕ್ಕಂಥದ್ದು ಇರುತ್ತೆ. ತಮ್ಮ ಮನಸ್ಸಿನ ಒಂದು ಸಮಾಧಾನದಿಂದಾಗಿ ಈ ದಿನ ಶುಭ ಕಾರ್ಯಗಳು ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ತಮ್ಮ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಆಗ್ತದೆ. ತಮ್ಮ ಸ್ವಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಹೌದು. ಖಂಡಿತ ಒಳ್ಳೆಯ ದಿನ, ನಿಮಗೂ ಕೂಡ ಶುಭವಾಗಲಿ. ಹಾಗೆ ವೃಶ್ಚಿಕ ರಾಶಿಯವರು ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ. ನಿಮ್ಮ ಪ್ರೀತಿ ಪಾತ್ರರಿಗೋಸ್ಕರ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ, ಅಥವಾ ಪ್ರಯಾಣಗಳು, ಆಧ್ಯಾತ್ಮಿಕತೆ ವಿಚಾರಗಳಲ್ಲಿ ಅಭಿವೃದ್ಧಿ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಖಂಡಿತ ಸಾಧ್ಯವಾದರೆ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ಭಾಳ ಒಳ್ಳೆಯದು. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಮ್ಯಾಕ್ಸಿಮಮ್ ಈ ದಿನ ವಾಹನ ಖರೀದಿ ಅಥವಾ ಸೈಟ್ ಖರೀದಿ ಯೋಗ ಲಾಭ ಲಭ್ಯ ಇರ್ತದೆ. ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥ ದಿನ, ಒಳ್ಳೆಯ ದಿನ, ಸಮಾಧಾನದ ದಿನ ಕೂಡ ಆಗ್ತದೆ. ಆ ನೆಮ್ಮದಿಯನ್ನು ಕೆಡಿಸ್ಕೊಳ್ಬೇಡಿ.
ದುರ್ಗಾ ಮಂತ್ರಗಳನ್ನು ಹೇಳ್ಕೊಳ್ಳಿ, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ ಕೂಡ. ಹಾಗೆ ಮಕರ ರಾಶಿಯವರ ಒಂದು ಫಲಾಫಲ ಹೇಗಿರ್ತಕ್ಕಂಥದ್ದು, ಖಂಡಿತ ಅದ್ಭುತವಾಗಿರ್ತಕ್ಕಂಥ ದಿನ. ದೂರ ಪ್ರಯಾಣಗಳು, ಯಾರ್ಯಾರು ಟ್ರಾವೆಲಿಂಗ್ ಏಜೆನ್ಸಿಯಲ್ಲಿ ಇಟ್ಕೊಂಡಿರ್ತಾರೋ ಅಧಿಕ ಲಾಭವನ್ನು ನೋಡ್ತಕ್ಕಂಥ ದಿನ ಕೂಡ ಆಗುತ್ತೆ. ಪ್ರಯತ್ನದಿಂದ ಲಾಭವನ್ನು, ಕ್ರಿಯೇಟಿವಿಟಿ ಇರ್ತಕ್ಕಂಥ ದಿನ ಕೂಡ ಒಳ್ಳೆಯ ದಿನ, ಶುಭವಾಗಲಿ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಮಾತಿನ ಮೇಲೆ ಹೆಚ್ಚು ನಿಗವನ್ನು ಇಡ್ತಕ್ಕಂಥದ್ದು ಭಾಳ ಮುಖ್ಯ. ಜೊತೆಗೆ ಸಿಟ್ಟು ಕಡಿಮೆ ಮಾಡ್ಕೊಳ್ಳಿ. ಸಿಟ್ಟಿನಿಂದ ಅನರ್ಥಗಳಾಗ್ಬೋದು, ಸಂಬಂಧದಲ್ಲಿ ಪೆಟ್ಟಾಗ್ಬೋದು, ಕುಟುಂಬದಲ್ಲಿ ಅಶಾಂತಿ ಸಿಗ್ತಕ್ಕಂಥದ್ದು ಇರ್ತದೆ. ಕೋಪವನ್ನು ಕಡಿಮೆ ಮಾಡ್ಕೊಳ್ಳದಿದ್ರೆ ಅದನ್ನು ವೇಸ್ಟ್ ಆಗಿಬಿಡ್ತಕ್ಕಂಥದ್ದು ಇರುತ್ತೆ, ಕಿರಿಕಿರಿ ಇರ್ತಕ್ಕಂಥ ದಿನ. ನೀವು ಸಹಿತವಾಗಿ ಶಿವನ ದೇವಸ್ಥಾನದಲ್ಲಿ ಹಾಲಿನ ಅಭಿಷೇಕ ಅತ್ಯಗತ್ಯವಾಗಿ ಮಾಡಿಸ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಮೀನರಾಶಿಯವರಿಗೂ ಸಹಿತವಾಗಿ ಈ ದಿನ ಅಷ್ಟು ಶುಭತ್ವ ಕಾಣಿಸ್ತಾ ಇಲ್ಲ. ಸಣ್ಣ ಪುಟ್ಟ ಜಗಳಗಳೊಂದಿಗೆ ಸಂಗಾತಿಯೊಟ್ಟಿಗೆ ಜಗಳಗಳು ಬೆಳೀತಕ್ಕಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಈ ಒಂದು ದಿನ ಆ ಥರದ ಮನೋಭಾವ, ಆ ಥರದ ಸಮಸ್ಯೆ ಇತ್ತು ಅಂದ್ರಾಗ ಖಂಡಿತ ಸ್ವಲ್ಪ ಮಟ್ಟಿಗೆ ಈ ದಿನ ಸುಮ್ಮನೆ ಇರ್ತಕ್ಕಂಥದ್ದು ಭಾಳ ಒಳ್ಳೆಯದು. ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಮೀನರಾಶಿಯವ್ರಿಗೂ ತೋರಿಸ್ತಾ ಇದೆ. ತಾವು ಸಹಿತವಾಗಿ ಹಾಲಿನ ಅಭಿಷೇಕ ಶಿವನಿಗೆ ಮಾಡಿಸ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಜೊತೆಗೆ ಹಾಲಿನ ಪದಾರ್ಥಗಳನ್ನು ಈ ದಿನ ಹಂಚತಕ್ಕಂಥ ಕೆಲಸವನ್ನು ಬಡವರಿಗೆ ಸಾಧ್ಯವಾದಷ್ಟು ಶುಭತ್ವ ಜಾಸ್ತಿ ಬರುತ್ತೆ. ನೀವು ದುರ್ಗಾ ಕವಚ ಮಂತ್ರಗಳನ್ನು ಅಥವಾ ಶ್ರೀ ಸೂಕ್ತವನ್ನು ಪಠನೆ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಶತ್ರು ಬಾಧೆ ಇದೆ, ನಾನು ಆಫೀಸಲ್ಲೂ ಕೂಡ ನನ್ನ ಕೊಲೀಗ್ಸ್ ಕಿರಿಕಿರಿ ಮಾಡ್ತಾರೆ, ಬಾಸ್ ಕಿರಿಕಿರಿ ಮಾಡ್ತಾರೆ ಅಂತಕ್ಕಂಥವ್ರು ಭಾಳ ಅತ್ಯಂತ ಸರಳ ವಿಧಾನಗಳಲ್ಲಿ ಒಂದು ಕೂಡ ಆಗುತ್ತೆ. ಖಂಡಿತ ಇದನ್ನು ಮಾಡ್ಕೊಳ್ಳಿ. ಕೇವಲ 48 ದಿನಗಳಲ್ಲಿ ನಿಮಗೆ ರಿಸಲ್ಟ್ ಸಿಗುತ್ತೆ. ನೀವು ಕುತ್ಕೊಳ್ತಕ್ಕಂಥ ಆಸನದ ಕೆಳಗೆ ಹಳದಿ ವಸ್ತ್ರವನ್ನು ಹಾಕಿ ಕೂರ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ಲವಂಗವನ್ನು ಕರ್ಪೂರದಲ್ಲಿ ಸುಟ್ಟು ಆ ಬೂದಿಯನ್ನು ಅನೆಲಿಟ್ಕೊಳ್ಳಿ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಖಂಡಿತವಾಗಿ ನಿಮ್ಮ ಶತ್ರು ದಮನ ಆಗುತ್ತೆ. ಯಾರು ಕಿರಿಕಿರಿ ಅನುಭವಿಸ್ತಾ ಇದ್ರೋ ಶತ್ರುಬಾಧೆ, ಬಾಸ್ ಕಿರಿಕಿರಿಯಿಂದ ಉಪಶಮನ ಸಿಗ್ತಕ್ಕಂಥ ಸಾಧ್ಯತೆ ಬರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.